Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಒಂದು ಸೂಪರ್ ಆಗಿರುವಂಥ ಕರಿಮೆಣಸಿನ ತೋಟದಲ್ಲಿದ್ದೇನೆ. ಈ ಟೈಮ್ ಅನ್ನುವಂಥದ್ದು ಹಾಗೆ ಕರಿಮೆಣಸಿನ ಬಗ್ಗೆ ತುಂಬಾ ಚರ್ಚೆಗಳು ನಡೆಯುವಂಥದ್ದು. ಯಾವ ಗಿಡದಲ್ಲಿ ಹಾಕಬೇಕು, ಯಾವ ಗಿಡವನ್ನು ಹಾಕಬೇಕು, ಎಲ್ಲಿ ಗಿಡ ಹಾಕಬೇಕು, ಹೇಗೆ ಹಾಕಬೇಕು ಅನ್ನುವಂಥ ಎಲ್ಲ ರೈತರು ಚರ್ಚೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಅಂತ ಒಂದು ವಿಶೇಷ ಕಂಟೆಂಟ್ನ ಕೊಡೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ, ಇದು ಅಡಿಕೆಯಲ್ಲಿ ಹಾಕಿರುವಂಥದ್ದು. ನೋಡಿ, ಇದು ರಬ್ಬರ್ನಲ್ಲಿ ಹಾಕಿರುವಂಥದ್ದು. ಆ ಕಡೆ ಸಿಲ್ವರ್ನಲ್ಲಿ ಹಾಕಿರುವಂಥದ್ದು. ಈ ಮೂರು ಮರಗಳನ್ನು ತೋರಿಸಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಇದು ಅಜಿತ್ ಪ್ರಸಾದ್ ಜಿ ಅವರ ಆ ತೋಟದಲ್ಲಿ ನಾನಿದ್ದೇನೆ. ಇವತ್ತು ಗ್ಲಿಸೀರಿಯಾ ಅಂತ ಹೇಳಿ ಗೊಬ್ಬರದ ಸೊಪ್ಪು ಅಂತ ನಾವು ಹೇಳ್ತೇವೆ, ಈಟಿನ ತಪ್ಪು ಅಂತಲೂ ಕೂಡ ಹೇಳ್ತೇವೆ. ಗ್ಲಿಸೀರಿಯಾ ಮರದಲ್ಲಿ ಕಾಳು ಮೆಣಸನ್ನು ಬೆಳಿಬಹುದಾ ಅನ್ನುವಂಥ ಸಂಗತಿ ನಿಮ್ಗೆ ವಿವರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಇವತ್ತು ನರ್ಸರಿಗಳಲ್ಲಿ ಗಿಡಗಳೆಲ್ಲ ಕೂಡ ಸೋಲ್ಡ್ ಔಟ್ ಆಗ್ತದೆ. ಈ ಸಂದರ್ಭದಲ್ಲಿ ತುಂಬಾ ಜನ ರೈತರು ರೂಟ್ ಬಾಲ್ನ ಉಪಯೋಗಿಸಿ ಹೇಗೆ ಅತ್ಯಂತ ಈಸಿಯಾಗಿ ಗಿಡಗಳನ್ನು ಹೇಗೆ ರೆಡಿ ಮಾಡೋದು ಅನ್ನುವಂಥ ಮೆಥಡ್ ನಿಮಗೆ ಕಂಡಿರ್ಬೋದು. ನಾನು ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿದ್ದೇನೆ. ಆದರೆ ಇವತ್ತು ಅದೇ ರೀತಿಯ ರೂಟ್ ಬಾಲ್ ಮುಖಾಂತರ ನೂರಾರು ಗಿಡಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಿರುವಂಥ ಅಜಿತ್ ಪ್ರಸಾದ್ ಜಿ ಅವರೊಟ್ಟಿಗೆ ಅದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ಅಜಿತ್ ಅಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಹಾ, ತೊಂದರೆ ಇಲ್ಲ. ನೋಡಿ, ಇದು ಸಾಧಾರಣ ಒಂದು 40 ವರ್ಷದಿಂದ ದೊಡ್ಡ ಮರ.
ಹಾ ಹಾ
ಇಂಥದ್ದೊಂದು ಇಲ್ಲೆಲ್ಲ ತುಂಬಾ ಇತ್ತು ಇಲ್ಲಿ.
ಹಾ
ಈಗ ಒಂದು ಎರಡು ಮತ್ತೆ ಅಲ್ಲಿ ಒಂದು ಇಲ್ಲಿ ಒಂದು ಎಲ್ಲ ಉಳಿದುಕೊಂಡಿದೆ.
ಹೌದು. ಹಾ
ಅದಕ್ಕೆ ಅದರಷ್ಟಕ್ಕೆ ಈಚೆಯಿಂದ ಬಂದ ಕಾಳುಮೆಣಸು ಹತ್ತಿ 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 ನೆಟ್ಟಿದೆಲ್ಲ ಅದರಷ್ಟಕ್ಕೆ ಮಾತ್ರ ಹತ್ತಿರದಿಂದ ಬಳ್ಳಿ ಬಂದು ಇದು ಮೇಲೆ ಹೋದದ್ದು.
ಹಾ ನೆಟ್ಟದಲ್ಲ ಅದಕ್ಕೆ. ಹಾ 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 ಹಾ
ಇದರಲ್ಲಿ ನಾನು ಒಂದು ವಿಶೇಷ ಗುಣ ಎಂಥದ್ದು ಅಂತ ಹೇಳಿದರೆ, ಈ ಕಾಳುಮೆಣಸಿಗೆ ಬೇಸಿಗೆಯಲ್ಲಿ ನಾವು ನೀರು ಕೊಡಬೇಕು.
ಹ್ಮ್ ಹ್ಮ್ ಹೌದು,
ಇಲ್ಲಿ ಸ್ಪ್ರಿಂಕ್ಲರು ಅಲ್ಲಿ ಇದ್ರೂ ಸಹ ಇದಕ್ಕೆ ನೀರು ಬೀಳುವುದಿಲ್ಲ. ನಾನು ಸಹ ರಟ್ಟುವುದಿಲ್ಲ.
ರಟ್ಟುದಿಲ್ಲ. ಹಾ
ಆದರೂ ಇದಕ್ಕೆ ಯಾವುದೇ ತೊಂದರೆ ಆಗಲಿಲ್ಲ.
ಹಾ
ಯಾವುದು ಇದು ಏನು ಬಾಡಿದ್ದು ಅಂಥದ್ದು ಏನಾಗಲಿಲ್ಲ ನಾನು ನೋಡಿದ ಮಟ್ಟಿಗೆ, ಅನುಭವದ ಪ್ರಕಾರ.
ಹಾ ಹಾ ನಿಮ್ಮ ಅನುಭವದ ಪ್ರಕಾರ. ಹಾ
ಹಾಗೆ ಕಳೆದ ಸಲ ಇದರಲ್ಲಿ ಫಸಲು ಜಾಸ್ತಿ ಇತ್ತು, ಈ ಸಲ ಸ್ವಲ್ಪ ಕಮ್ಮಿ ಉಂಟು.
ಹಾ ಹಾ
ಈ ಸಲ ಫಸಲು ಕಮ್ಮಿ ಅಂತ ಹೇಳಿದರೆ ನಮ್ಮ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಿನಿಂದಾಗಿ ಈ ಸಲ ಫಸಲು ನಮಗೆ ಮೆಣಸಿನಲ್ಲಿ ಏನಷ್ಟು ಗೊತ್ತಾಗುದಿಲ್ಲ.
ಹಾ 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 ಹಾ
ಆದರೆ ಅದು 20ಕ್ಕೆ, ಮೇ 20ಕ್ಕೆ ಜೋರು ಮಳೆ ಬಂದ ಕಾರಣ ಅದಕ್ಕೆ ಬಿಸಿಲು ಸಿಕ್ಕದೆ ನಿಮಗೆ ಚಿಗುರು ಬರಲಿಕ್ಕೆ ಲೇಟ್ ಆಯಿತು.
ಹಾ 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 ಕರೆಕ್ಟ್.
ಹಾಗಾಗಿ ಎಲ್ಲ ಈಗ ಹೆಚ್ಚಿನವರ ತೋಟದಲ್ಲಿ ಹಾಗೆ ಆಗಿದೆ.
ಹಾ ಹ್ಮ್ ಸ್ವಲ್ಪ ಸ್ಲೋ ಆಗಿದೆ.
ಹೌದು, ನಮ್ಮ ನ್ಯೂಟ್ರಿಯೆಂಟ್ ಇದರ ಪ್ರಕಾರ ನೋಡಿ, ಈಗ ಇಲ್ಲಿ ನೀವು ನೋಡಿದ್ರೆ, ಇಲ್ಲಿ ನಿಮಗೆ ನೋಡಿದ್ರೆ ಇದು ನೆರಳಿತ್ತು.
ಹಾ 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 ಹೌದು ಹೌದು,
ಮೊನ್ನೆಯಿಂದ ಸಡನ್ ಇದು ಎಲೆ ಬಿದ್ದಿತ್ತು.
ಎಲೆ ಬಿತ್ತು. ಹಾ ಹಾ
ಬಿದ್ದಾಗೆ ನೀವು ಮೇಲೆ ಹೋಗಿ ನೋಡಿದ್ರೆ ಎಲ್ಲ ಈಗ ಚಿಗುರು ಈಗ ಇದು ಬರ್ತಾ ಉಂಟು.
ಬಿಡ್ಲಿಕ್ಕೆ ಶುರುವಾಗಿದೆ.
ಹೌದು, ಗೆರೆ ಬರ್ತಾ ಉಂಟು.
ಹಾ
ನನಗೆ ನೆಡ್ಬೋದು, ಯಾಕಂದ್ರೆ ಅದರಲ್ಲಿ ಅಡ್ಡಗೆಲ್ಲು ಸ್ವಲ್ಪ ಜಾಸ್ತಿ ಬರ್ತದೆ.
ಹೌದು
ಆದರೆ ನೀವು ಈಗ ಹೇಳಿದ ಪ್ರಕಾರ ಬೀಜದ ಗಿಡ ನಾಟಿ ಮಾಡಿದ್ರೆ ಅದು ಸರ್ತಾ ಹೋಗ್ತದೆ ಅಂತ ಹೌದು ಅದು ಈಗ ನನ್ಗೆ ಸಹ ಒಂದು ಹೊಸ ವಿಷಯ.
ಹೌದು ಹೌದು ಹೇಳ್ತಾರೆ. ನನಗೆ ನನಗೆ ಗೊತ್ತಿಲ್ಲ. ಕರೆಕ್ಟ್ ಕರೆಕ್ಟ್. ಅಂದ್ರೆ ಬೀಜದ ಗಿಡಕ್ಕೆ ತಾಯಿ ಬೇರೆ ಇರ್ತದಲ್ಲ, ಹಾಗಾಗಿ ಹೋಗ್ತದೆ ಅಂತ ಹೇಳ್ತಾರಲ್ಲ.
ಹೌದು ಹೌದು ಹೌದು. ಇದು ಸಹ ಏನಂತ ಹೇಳಿದ್ರೆ ನೋಡಿ, ದೊಡ್ಡ ಇದಾದ ಕಾರಣ ಮತ್ತೆ ನೋಡಿ ಗೆಲ್ಲು ಬರ್ಲಿಲ್ಲ ಇದಕ್ಕೆ.
ಹಾ, ಹೌದು, ಕರೆಕ್ಟ್ ಕರೆಕ್ಟ್. ಮೇಲೆ ಮಾತ್ರ ಬಂದಿದೆ, ಇಲ್ಲಿ ಸೈಡಿಂದ ಹೇಳಿಲ್ಲ.
ಹೌದು ಹೌದು ಹೌದು, ಯಾವುದು ಬರ್ಲಿಲ್ಲ.
60-40 ವರ್ಷದ ಹಳೆ ಗಿಡಗಳಲ್ಲ.
ಹೌದು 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 ಹೌದು, 40ರಿಂದ ಜಾಸ್ತಿ.
ಹಾ ಹಾ ಹಾ. ಇದು ಯಾವುದು ತಳಿ?
ಇದು ಪಣಿಯೂರು, ಇದು ಪಣಿಯೂರು, ಇದು ಪಣಿಯೂರು.
ಪಣಿಯೂರ. ಹಾ ಹಾ ಹಾ,
ಅದು ನೋಡಿ ಈಗ ಈಗ ಬರ್ತಾ ಉಂಟು ನೋಡಿ ಕೆಲವು ಕಡೆಯಲ್ಲಿ ಉದ್ದ ಉದ್ದ.
ಕರೆಕ್ಟ್. ಇನ್ನೂ ಉದ್ದ ಆಗ್ತದೆ ಇದು.
ಹೌದು, ಇನ್ನು ಉದ್ದ ಬರ್ಬೇಕಷ್ಟೆ.
ನಾವು ಜನರಿಗೆ ಸ್ವಲ್ಪ ರೂಟ್ ಬಾಲ್ ಬಗ್ಗೆ ಹೇಳ್ತೇವೆ, ಅಂದ್ರೆ ಸುಲಭದಲ್ಲಿ ಮಾಡ್ಲಿಕ್ಕೆ.
ಹ್ಮ್, ಹೌದು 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 ಹೌದು.
ನೀವು ಹೇಗೆ ಇದನ್ನು ಜೋಡಿಸಿದ್ರಿ?
ಇದು ನಮ್ಮ ಕೆಲಸದವರು ಒಬ್ಬ ಒಳ್ಳೆ ಎಕ್ಸ್ಪರ್ಟ್ ಇದ್ದಾನೆ, ಅವರೇ ಎಲ್ಲ ಸೇರಿ ಅವರಷ್ಟಕ್ಕೆ ಮಾಡಿಕೊಂಡು ಹೋಗಿದ್ದಾರೆ.
ಹಾ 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 ಹಾ,
ನಾನು ಏನು ಇದಕ್ಕೇನು ಅವರಿಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿಲ್ಲ.
ಕರೆಕ್ಟ್. ಹಾ, ಕರೆಕ್ಟ್.
ಒಂದು ನೀವು ಹೇಳಿದಾಗೆ ನೀವು ಆವತ್ತೊಮ್ಮೆ ಬಂದಿದ್ರಿ, ಟೈಟ್ ಮಾಡಿ ಕಟ್ಟಬೇಕು.
ಹೌದು
ನಿಮ್ಮ ಹತ್ರ ನಾನು ಅನುಭವ ಕೇಳಿದೆ, ಟೈಟ್ ಮಾಡಿ ಕಟ್ಟಿ ಅಂತ ಹೇಳಿದ್ರೆ, ಹಾಗೆ ನಾನು ಅದನ್ನೊಂದು ಹೇಳಿಕೊಟ್ಟೆ, ಟೈಟ್ ಮಾಡಿ ಅಂತ ಹೇಳಿ.
ಹೌದೌದೌದೌದು ಹೌದೌದು, ಕರೆಕ್ಟ್. ಹೌದು. ಇದನ್ನು ಮತ್ತೆ ನೀವು ಮೇಲೆ ಕೋಲುಗೆ ಇಟ್ಟದ್ದು ಭೂಮಿಗೆ ತಾಗಬಾರ್ದು ಹೇಳಿ.
ಅದೆಲ್ಲ ಅವರ ಐಡಿಯಾವೇ, ಕೆಲಸದವರ ಐಡಿಯಾ.
ಹಾ ಹಾ ಹಾ. ಅಲ್ಲ, ಅದು ಐಡಿಯಾ ಸರಿ ಇದೆ ಅಂತೇಳಿ. ಈಗ ನಾನು ಮೊನ್ನೆ ವಿಡಿಯೋ ಒಂದು ಮಾಡಿದ್ದೆ, ನಾನು ಭೂಮಿಗೆ ತಾಗಿಸ್ಲಿಲ್ಲ, ಯಾಕಂದ್ರೆ ಅದರ ಅಡಿಯಲ್ಲಿ ಏನೇನೋ ಸೊಪ್ಪುಗಳೆಲ್ಲ ಉಂಟು.
ಹೌದೌದು, ಹಾ ಹಾ, ಹೌದು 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 ಹೌದು.
ಆದ್ರೆ ಇದು ಭೂಮಿಗೆ ತಾಗಿದ್ರೆ ಬೇರೆ ಬೇರುಗಳು ಬಂದ್ರೆ ಆಗ ಇದ್ರ ಬೇರುಗಳು.
ಅಲ್ಲ ಮತ್ತೆ ನೋಡಿ, ಈ ಎಲೆ ತಾಗಿದ್ರು ಸಹ ಕೊಳೆ ಅಟ್ಯಾಕ್ ಆಗ್ತದೆ.
ಹಾ ಹಾ, ಹೌದಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು, ಎಲೆಗೆ ಇದು ಬಂದು ಅದು ಸಹ ಕೊಳೆ ಅಟ್ಯಾಕ್ ಆಗ್ತದೆ.
ಹೌದು ಹೌದು ಹೌದು. ಹಾ ಹಾ, ಹೌದು. ಹಾ, ನೆಟ್ ಇದೀಗ ಕಟ್ಟಿ ಎಷ್ಟು ಸಮಯ ಆಗಿರ್ಬೋದು?
ಇದಕ್ಕೆ ಒಂದು ವಾರದ ಒಳಗೆ.
ಒಂದು ವಾರ ಆಗಿದ್ದಷ್ಟೇ ಅಲ್ಲ.
ಹೌದು ಹೌದು ಹೌದು.
ಇನ್ನೊಂದು ವಾರದಲ್ಲಿ ಇದರಲ್ಲಿ ನಿಮಗೆ ಒಂದು ಬೇರುಗಳು ಕಾಣ್ಲಿಕ್ಕೆ ಶುರು ಆಗ್ತದೆ.
ಹಾ
ಅದು ಫಸ್ಟಿಗೆ ಬಂದು ಇದು ಸೈಡಿಗೆ ಹೊಡಿತದೆ, ಅಂದ್ರೆ ಹೊರಗೆ ಹೋಗ್ಲಿಕ್ಕೆ ಟ್ರೈ ಮಾಡ್ತದೆ ಅದು.
ಹಾ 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 ಹಾ.
ಆಗ ಅಲ್ಲಿ ಬಂದಿದ ನೋಡುವ,
ಹ್ಮ್, ಎಷ್ಟು ದಿವಸದಲ್ಲಿ ಬರ್ತದೆ?
ಬರ್ತದೆ. ನಮ್ಗೆ ಒಂದು 15 ದಿನದಲ್ಲಿ ಕಾಣ್ಲಿಕ್ಕೆ ಶುರು ಆಗ್ತದೆ.
ಹಾ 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 ಹಾ, ಸರಿ ಕಾಣ್ತದೆ.
ಒಂದ್ ತಿಂಗಳಾದ್ಮೇಲೆ ತೆಗಿಬಹುದು.
ಹಾ ಹಾ
ಇಲ್ಲ, ಇದರಲ್ಲಿ ಕಾಣುದಿಲ್ಲ, ಇನ್ನು ಬರ್ಬೇಕಷ್ಟೇ.
ಹಾ, ಬೇರು ಇದ್ದದ್ದಕ್ಕೆ ನಾವು ನಾಟಿ, ನಾನು ಅದೊಂದು ಹೇಳಿದ್ದೇನೆ, ಬೇರೆ ಎಲ್ಲಿ ಉಂಟು ಅದನ್ನೇ ನೀವು ಅಬ್ಸರ್ವ್ ಮಾಡಿ ಅಲ್ಲಿಗೆ ಕಟ್ಟಿ ಅಂತ.
ಹೌದೌದೌದು. ಹಾ, ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹಸಿ ಹಸಿ ಬೇರು ಇದ್ದಲ್ಲಿ ನನಗೆ ಈ ಸಲ ಆದಷ್ಟು ಈ ಸಲ ಥ್ರೂ ಔಟ್ ಮಾಡುವ ಐಡಿಯಾದಲ್ಲಿ ಇದ್ದೇನೆ.
ಹಾ ಹಾ
ಸ್ವಲ್ಪ ಒಳಗೆ ಸಹ ನಮ್ಮ ಇದರಲ್ಲಿ ನಮಗೆ ಬೇಕಾದಷ್ಟು ಒಂದು 10-20 ಸಾವಿರ ಗಿಡದಷ್ಟು ಈ ಸಲ ಮಾಡಬೇಕು ಅಂತ ಹೇಳೋ ಒಂದು ಐಡಿಯಾದಲ್ಲಿ ಇದ್ದೇನೆ ನಾನು.
ಹಾ, ಹೌದು, ಕರೆಕ್ಟ್. ಹಾ, ಅಲ್ಲ, ಈಗ ನಿಮ್ಮ ಹತ್ರ ತುಂಬಾ ಜನ ಕೇಳ್ತಾರಲ್ಲ, ನನ್ನ ಲೆಕ್ಕದಲ್ಲಿ ನಿಮ್ಗೆ ಭಾರಿ ಫೋನ್ ಬರ್ಬೋದು ಗಿಡಗಳಿಗೆ.
ಅದೇ ಬರ್ತದೆ. ನಾವು ಮತ್ತೆ ಯಾರ್ಯಾರಿಗೆ ನಾವು ಹೇಳುದು ನೋಡಿ, ಅಲೆಕ್ಸ್ಗೆ ನಮ್ಮ ಲೆಕ್ಕದಲ್ಲಿ ಅವರಿಗೆ ಸಹ ಅವರು ತುಂಬ ಇದು ಕೊಡ್ತೇನೆ, ನಾನು ಅವರ ನಂಬರ್ ಕೊಡ್ತೇನೆ.
ಹಾ ಹಾ ಹಾ
ಹೀಗೆ ಈ ಸಲ ಬರುವಾಗ ನನ್ನೊಟ್ಟಿಗೆ ಬರುವಾಗ ಒಮ್ಮೆಲೆ ಒಂದು 20,000 ಬಂದಿದೆ.
ಹಾ, ಅಲ್ಲ,
ಆದರೆ ಅವರಿಗೆ ಒಂದು 40-50 ಸಾವಿರದಷ್ಟು ಗಿಡ ನಮ್ಮ ಮುಖಾಂತರ ನಾನು ಫೋನ್ ಮಾಡ್ತೇನೆ, ಫೋನ್ ನಂಬರ್ ಕೊಡ್ತೇನೆ, ಅವರೇ ಫೋನ್ ಮಾಡ್ತಾರೆ.
ಹಾ ಹಾ, ಹೌದು, ಕರೆಕ್ಟ್. ಹೌದು, ಇವತ್ತು ತುಂಬಾ ತಳಿಗಳಿದೆಲ್ಲ ಪೆಪ್ಪರಲ್ಲಿ.
ಹೌದು ಹೌದು.
ನಿಮ್ಮ ಅಂದಾಜಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ಬೆಳ್ತಂಗಡಿ, ಕಾರ್ಕಳ ಈ ರೇಂಜಿಗೆ ಯಾವುದು ಒಳ್ಳೇದು ಅಂತ ಅನಿಸುತ್ತೆ ಅಡಿಕೆ ತೋಟದಲ್ಲಿ ಹಾಕ್ಲಿಕ್ಕೆ?
ಹ್ಮ್ ಹ್ಮ್ ಹ್ಮ್. ಅಡಿಕೆ ತೋಟದಲ್ಲಿ ಅಂದರೆ ಈಗ ಸ್ವಲ್ಪ ನೆರಳಲ್ಲಿ ಬರುವಂಥದ್ದು ಈಗ 2 5 5 ನನ್ನ ಹತ್ರ ಉಂಟು.
ಹಾ ಹಾ ಹಾ
ತೇವಮ್ ಅಂತ ಒಂದು ತಳಿ ಉಂಟು, ಅದು ಉತ್ತಮ ಬಂದಿದೆ.
ಹಾ
ಅದು ಗೆರೆ ಉದ್ದ ಉಂಟು.
ಅಲ್ಲ, ಉದ್ದ ಬಂದಿದಲ್ಲ.
ಹಾ ಹೌದು, ಉದ್ದ ಬಂದಿದೆ, ಸಾಧಾರಣ ಇದರ ಹಾಗೆ ಬಂದಿದೆ. ಫಸಲು ಹೇಗೆ ಅಂತೇಳಿ ಇನ್ನು ನಾನು ಹೌದು, ಅದು ಅಲ್ಲಿ ಕೆಳಗೆ ಉಂಟು.
ಹಾ ಹಾ ಹಿಂಗೆ ಉಂಟು, ನೋಡುವ ಒಂದ್ಸಲ. ಕೆಳಗಡೆ ಉಂಟು. ಆಯ್ತು, ಇನ್ನೊಂದು ಬಾರಿ ತೋರಿಸುವ.
ಆಯ್ತು ಆಯ್ತು, ಇನ್ನೊಮ್ಮೆ ಅದರದ್ದೇ ಮಾಡುವ.
ಆದ್ರೆ ಪಣಿಯೂರು 2 ಮತ್ತೆ 5 ಒಳ್ಳೇದು ಅಂತ ಹೇಳ್ತಿರಲ್ಲ.
5 ಒಳ್ಳೇದು ನೆರಳಿಗೆ.
ಬಿಸಿಲಿದ್ರೆ?
ಬಿಸಿಲಿದ್ರೂ ಇದೆ, ಇದನ್ನು ಬೀಟ್ ಮಾಡುವಂಥದ್ದಿಲ್ಲ.
ಹಾ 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 ಈಗ ನಂಗೆ ಬಳ್ಳಾರಿ ಕಡೆ, ಸಂಡೂರು ಕಡೆಯಿಂದೆಲ್ಲ ಫೋನ್ ಬರ್ತದೆ.
ಹಾ ಹಾ
ಅವ್ರಿಗೆ ಏನ್ ಹೇಳುದು? ಅಲ್ಲಿ ಆಗ್ತದ ಹೇಗೆ?
ಆಗ್ತದೆ ಆಗ್ತದೆ.
ಆಗ್ತದ?
ಸಾಧಾರಣ ನಿಮ್ಮ ಚಿತ್ರದುರ್ಗದಲ್ಲಿ ಬ್ಯೂಟಿಫುಲ್ ಬರ್ತದೆ.
ಹೌದಾ?
ಹಾ, ಚಿತ್ರದುರ್ಗದಲ್ಲಿ ಬರ್ತದೆ.
ಹಾ ಹಾ
ಮತ್ತೆ ಅದ ಆಚೆದ್ದು ನನಗೆ ಗೊತ್ತಿಲ್ಲ.
ಹಾ
ಈ 42 ಎಲ್ಲ 45 ಎಲ್ಲ ಆದ್ರೆ ಸ್ವಲ್ಪ ಇದು ಸ್ಕ್ರಾಚಿಂಗ್ ಆದಿತ್ತು.
ಹಾ ಹೊಡೆತ ಬೀಳ್ತದೆ.
ಅವರು ಹೆಚ್ಚಿನವರು ಕೇಳುದು ಮರದ ವಿಷಯಕ್ಕೆ ಹೋಗುದಿಲ್ಲ, ಅವರು ಒಂದಾಗಿ ಕಂಬಕ್ಕೆ ಕೇಳ್ತಾರೆ.
ಕರೆಕ್ಟ್. ಹಾ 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 ಹಾ
ಕಂಬ ಆದ್ರೆ ಅದು ಅಷ್ಟು ಸಕ್ಸಸ್ ಅಲ್ಲ. ಮೊನ್ನೆ ಧರ್ಮರಾಜರು ಸಹ ಹೇಳಿದ್ರು, ಕೆಲವರೆಲ್ಲ ಆಚೆ ಕಂಬ ಮಾಡಿ ಕೆಲವರೆಲ್ಲ ಸ್ವಲ್ಪ ಸೋತಿದ್ದಾರೆ.
ಹೌದಲ್ಲ. ಹಾ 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 ಮರದಲ್ಲಿ ಆದ್ರೆ ಒಳ್ಳೇದು ಅಂತ ಹೇಳಿ.
ಅದು ನಮ್ಗೆ ನಿಜವಾಗಿ ಹೀಗೆ ತೋಟದ ಒಳಗೆ ಹಾಕ್ಲಿಕ್ಕೆ ಕಂಬ the best.
ಹಾ Correct.
ಹೀಗೆ ನೋಡಿ ಇದರ ಮಧ್ಯದಲ್ಲಿ ಇದೆಲ್ಲ ಆದ್ರೆ ನಮ್ಗೆ ಅದು ಸಕ್ಸಸ್.
ಹಾ ಹೌದು, ಕರೆಕ್ಟ್. ಈಗ ನಿಮ್ಮ ನೇತೃತ್ವದಲ್ಲಿ ಮೊನ್ನೆ ಒಳ್ಳೆ ಒಂದು ಮೇಳ ಆಯ್ತು ನಮ್ಮ ಅಲ್ಲ, ಒಟ್ಟಾರೆ ನಿಮ್ಮಂತ ಹಿರಿಯರು ಒಂದು 10-15 ಜನ ಸೇರಿ ನೀವು ಯೋಚನೆ ಮಾಡಿದ್ರಿ.
ಹಾ ಹೌದು ಹೌದು, ನನ್ನೊಂದು ಹೆಸರಲ್ಲಿ ಇದೆ. ಹೌದು
ಯಾಕಂದ್ರೆ ನೀವು ಬೆಳೆಯುವುದು ಮಾತ್ರ ಅಲ್ಲ, ಶಶಿ ಭಟ್ರು ನೀವು ಮಾತ್ರ ಬೆಳೆಯುವುದಲ್ಲ, ನಿಮ್ಮೊಟ್ಟಿಗೆ ಎಲ್ಲರೂ ರೈತರಿಗೆ ಒಂದು ಡೆವಲಪ್ ಆಗ್ಬೇಕು ಅಂತ.
ಹೌದು ಹೌದು, ಅದು ಮೇನ್ ಪಾಪ ಶಶಿ ಅಣ್ಣ, ಶಶಿ ಭಟ್. ಹೌದು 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 ಹೌದು.
ಏನ್ ಹೇಗೆ ಅನ್ನಿಸ್ತು ಅವ್ರು ಬಂದವರ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
ತುಂಬಾ ಒಳ್ಳೇದು, ಬಹಳ ಒಳ್ಳೇದು.
ಅಲ್ಲ?
ಈಗ ಸಿಗ್ತಾರೆ.
ಹಾ
ಈಗ ನಿನ್ನೆಲ್ಲ ಮೊನ್ನೆ ಒಂದು 100 ಮಂದಿ ಬಂದರು.
ಹಾ ಹ್ಮ್
ಅವರಿಗೆ ಸಹ ಬಹಳ ನಾವೆಲ್ಲ ನಮ್ಮ ವಿಡಿಯೋ ಎಲ್ಲ ನೋಡ್ತಾರಂತೆ ಡೈಲಿ ಇದ್ದೆಲ್ಲ.
ಹಾ ಹಾ ಹಾ
ಕೆಲವರೆಲ್ಲ ಗ್ರೂಪಲ್ಲಿ ಇರ್ತಾರೆ. ಅವರೆಲ್ಲ ಹೇಳುವಾಗ ನಮ್ಗೆ ಸಹ ಸ್ವಲ್ಪ ಖುಷಿ ಆಗ್ತದೆ, ನಾವು ಮಾಡುವ ಕೆಲಸ ಒಬ್ಬ ರೈತನಿಗೆ ಮುಟ್ತದೆ ಅಂತ ಹೇಳುವಂತ ಹೌದು ಭಾವನೆ ನನಗೆ ಸಹ ಬರ್ತದೆ.
ಕರೆಕ್ಟ್ ಕರೆಕ್ಟ್. ಅಲ್ಲ, ಹೌದು,
ಆದಷ್ಟು ನಾನು ಫೋನ್ ಮಾಡಿ ನಿಮ್ದು ತಗೊಳ್ತೇನೆ.
ಕರೆಕ್ಟ್.
ಆದರೆ ಕೆಲವು ಸಲ ಒಂದು 10-20 ಬರ್ತದೆ. ಹಾಗೆ ಶುರು ಮಾಡಿದ ಒಂದು ಕೆಳಗೆ ಇರ್ತದೆ.
ಹೌದೌದು ಹೌದು.
ಆವಾಗ ನಾನು ಹುಡುಕಿಕೊಂಡು ಬರುವಾಗ ಪುನಃ 4 ಬರ್ತದೆ.
ಹಾ
ಹಾಗೆ ಕೆಲವರದಲ್ಲೇ ಬಾಕಿ ಆಗ್ತದೆ ಮಾತಾಡ್ಲಿಕ್ಕೆ.
ಕರೆಕ್ಟ್. ಹೌದು ಹೌದು.
ಆದಷ್ಟು ಟ್ರೈ ಮಾಡ್ತೇನೆ.
ಆದ್ರೆ ಒಂದು ಶಶಿ ಭಟ್ರದೊಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ತೇನೆ.
ಅದು ಪ್ರಯತ್ನ ಅದು ನಿಜವಾಗಿ ಅವರು ಒಂದು ಕಂಡಾಬಟ್ಟೆ ಖರ್ಚು ಮಾಡಿದ್ದಾರೆ.
ಯಾಕಂದ್ರೆ ಒಂದು ಸರ್ಕಾರ ಮಾಡುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರನ್ನ ಒಟ್ಟು ಮಾಡಿ ಮಾಡೋದು ಭಾರಿ ಇಂಪಾರ್ಟೆಂಟ್ ಅಲ್ವಾ?
ಒಟ್ಟು ಅದು ಬ್ಯೂಟಿಫುಲ್. ಅವರ ನೇತೃತ್ವ ಅದು ಬಹಳ ಉತ್ತಮವಾಗಿ ಆಗಿದೆ.
ಹಾ ಹೌದು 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 ಹೌದು. ಯಾಕಂದ್ರೆ ಪುತ್ತೂರು ಭಾಗ ಅಂತ ಹೇಳಿದ್ರೆ ಕೃಷಿಗೆ ಒಂದು ಕ್ಯಾಪಿಟಲ್ ಇದ್ದಾಗೆ
ಹೌದು ಹೌದು ಹೌದು. ಅವರು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇಯರ್ ಸಹ ಮಾಡುವ ಐಡಿಯಾದಲ್ಲಿ ಇದ್ದಾರೆ.
ಅಲ್ಲ?
ಹಾ, ನಮ್ಗೆ ಸಹ ಒಂದು ಐಡಿಯಾ ಉಂಟು.
ಕರೆಕ್ಟ್. ಹಾ ಕರೆಕ್ಟ್.
ಒಂದು ಆಸಕ್ತ ಎಲ್ಲರನ್ನಲ್ಲ, ಒಂದು ಆಸಕ್ತ ರೈತರಿಗೆ ನಮ್ಮಲ್ಲಿ ಒಂದು ಜನವರಿಯಿಂದ ಮತ್ತೆ ಒಂದು 2 ತಿಂಗಳಿಗೆ ಒಮ್ಮೆ ನಾನು ಮತ್ತೆ ಅನಂತನ್ನು ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ.
ಹೌದು. ಹಾ ಹೌದು ಹೌದು. ಕರೆಕ್ಟ್. ಹೌದು.
ಆಸಕ್ತ ರೈತರು ಒಂದು ಅದನ್ನು 20 ಮಂದಿ ಆದ್ದು ಅವರಿಗೆ ಒಂದು ನಮ್ಮ ಆದ ಒಂದು ಟ್ರೈನಿಂಗ್ 1 ರೂಪಾಯಿ
ಅಲ್ಲ, ಹೌದು, ಸ್ಪೆಷಲ್ ಟ್ರೈನಿಂಗ್ ಹೌದು ಕೊಡುವ ಅಂತ ಹೇಳಿ.
Correct correct correct.
ಹಾ
ನಂಗೆ ಇನ್ನೊಂದು ವಿಶೇಷ ಅನ್ಸಿದ್ದು, ಆ ಕಾರ್ಯಕ್ರಮ ಮುಗಿಸಿ 2 ದಿನದಲ್ಲಿ ನಮ್ಮ ಪೂಜ್ಯ ಕಾವಂದ್ರು ಒಂದು ಗೊಂದಲದಲ್ಲಿದ್ರು ಕೂಡ ನಿಮ್ಮನ್ನು ಕರೆದು ಮಾತಾಡಿಸಿದ್ರಲ್ಲ, ಏನ್ ಅನ್ನಿಸ್ತು ಅನುಭವ ಅದು?
ಹಾ ಹೌದು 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 ಹೌದು. ಅದು ನಾವು ನನ್ನನ್ನ ಭಾಗ್ಯ ಅಂತ ಕರೀತೇವೆ. ಯಾಕೆಂತ ಹೇಳಿದ್ರೆ ನಾವು ಅವರು ಅಲ್ಲಿಗೆ ಅವರ ಮುಖಾಂತರ ಫೋನ್ ಮಾಡಿ ನಮ್ಗೆ ಆಗಿ ಅವರ ಒಂದು ಕಾಲು ಗಂಟೆ, ನಂಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತದೆ ಅಂತ ಒಂದು ಮಹಾನುಭಾವರು.
ಅವರೇ ಫೋನ್ ಮಾಡಿದ್ದ ನಿಮ್ಗೆ? ಹೌದು. ಹಾ. ಹಾ ಹಾ ಹಾ. ಅಲ್ಲ,
ಅವರಿಗೆ ನೋಡಿ ಒಂದು ಟೆನ್ಷನ್ ನಾವು ಗ್ರಹಿಸಿದ್ದು ಇಂಥದ್ದು, ಹಾಗೆ ಆಗಿರ್ಬೋದು ಹೀಗೆ. ಅವರು ಹೋಗುವಾಗ ಅವ್ರದ್ದಿಗೆ ಇಲ್ಲ, ನಿಮ್ದು ಇದಾಯ್ತಲ್ಲ, ನಿಮ್ಮ ಇಷ್ಟು ಜನ ಬಂತಲ್ಲ, ಹಾಗೆ ಎಲ್ಲ ನಮ್ಮ ಇದು ಉಂಟು.
ಹಾ ಹಾ. ಹ್ಮ್
ಮತ್ತೆ ಹರ್ಷಣ್ಣನಲ್ಲಿಗೆ ಹೋಗುವಾಗ ಅದು ಅಯ್ಯೋ ದೇವ್ರೆ, ನಮ್ಗೆ ಅವರು ಒಂದು ಗಂಟೆ ತನಕ ನಮ್ಮ ಹತ್ರ ಮಾತಾಡಿದ್ದಾರೆ.
ಹ್ಮ್ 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 ಹ್ಮ್.
ಬಹಳ ಬಹಳ ಖುಷಿಯಲ್ಲಿದ್ರು. ಎಲ್ಲವರ ಲೆಕ್ಕಪತ್ರದಿಂದ ಪ್ರತಿಯೊಂದು ಒಂದು ತೋಟಕ್ಕೆ ಎಷ್ಟು ಇದು ಆಳು ಬೇಕಾಗ್ತದೆ, ನಮ್ಮ ಹತ್ರ ಕೆಲವು ಸಲ ಇಲ್ಲ ಲೆಕ್ಕ, ಅಷ್ಟು ಪರ್ಫೆಕ್ಟ್.
ಕರೆಕ್ಟ್ ಅಲ್ಲ, ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು
ಹಾಗಾಗಿ ಆ ಒಂದು ಸ್ಥಳ ಅದು ಆ ಸರ್ಕಾರ ಹೇಗೆ ನಡೀತದೆ ಹಾಗೆ ನಡೀತಾ ಉಂಟು.
ಹೌದು. Correct correct correct.
ಒಂದೊಂದಕ್ಕೆ ಒಂದೊಂದು ವಿಂಗ್ ಮಾಡಿದ್ದಾರೆ ಅವರು.
ಹೌದು.
ಹೌದು
ನೀವು ಅದರ ಪುಸ್ತಕದ ಪೇಜ್ ಅನ್ನು ಶಶಿ ಭಟ್ರು ಗ್ರೂಪ್ ಅಲ್ಲಿ ಹಾಕಿದ್ರು, ನಾನು ನೋಡಿದೆ.
ಹೌದು ಹೌದು ಹೌದು.
ಅಂದ್ರೆ ಒಂದೊಂದಕ್ಕೂ ಎಷ್ಟೆಷ್ಟು ಮದ್ದು ಹಾಕಿದೆ, ಎಷ್ಟೆಷ್ಟು ಗೊಬ್ಬರ ಹಾಕಿದೆ, ಎಲ್ಲ ಲೆಕ್ಕ ಹಾಕಿರುವಂತದ್ದು.
ಮದ್ದು ಹಾಕಿದ್ರು. ಹೌದು. ಮತ್ತೆ ಅಲ್ಲಿ ನೋಡಿ ಬರುವ ಯಾತ್ರಾದಿಗಳ ಲೆಕ್ಕ, ಸ್ಕೂಲ್ನವರದ್ದು ಲೆಕ್ಕ ಎಲ್ಲ ಪಾಪ ತೋರಿಸಿದ್ದಾರೆ.
ಹ್ಮ್ ಹ್ಮ್.
ಯಾಕೆ ಅಂತ ನನ್ಗೆ ಗೊತ್ತಿಲ್ಲ.
<laughs> ಕರೆಕ್ಟ್ ಕರೆಕ್ಟ್.
ಮತ್ತೆ ನನ್ನ ಕೈ ಹಿಡಿದು ಹೇಳಿದ್ರು, ನೀನು ಒಮ್ಮೆ ನನ್ಗೆ ಒಬ್ಬನೇ ಬಂದು ನನ್ನ ಹತ್ರ ನೀನು ಇಡೀ ದಿವಸ ನನ್ನ ಹತ್ರ ಇಡು, ಅದನ್ನು ನಾನೆಲ್ಲ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹಾ. Correct correct correct.
ನಮ್ಮೊಟ್ಟಿಗೆ ಇದ್ದವರಿಗೆ ಎಲ್ಲ ಹೇಳಿದ್ರು, ಇದು ನಮ್ಮ ಯಾವುದೋ ಒಂದು ಜನ್ಮದ ಭಾಗ್ಯ ಅಂತ ಹೇಳ್ತಿದ್ರು ದರ್ಶನ್.
ಹೌದು. ನಾನು ಹೇಳುದು ಮುಂದಿನ ಬಾರಿ ಒಂದ್ಸಲ ನೀವು ಉಜಿರೆ ಭಾಗದಲ್ಲಿ ಮಾಡಿದ್ರೆ ಭಾರಿ ಉಪಯೋಗ ಆಗ್ಬೋದು ಪುತ್ತೂರಲ್ಲಿ ಮಾಡಿದಾಗ.
ಹಾ, ಖಂಡಿತ ನಾವು ಹೌದು ಹೌದು, ನಾವು ಹರ್ಷಣ್ಣನ ಹತ್ರ ಖಂಡಿತ ಹೋಗಿ ಅದನ್ನು ಒತ್ತಾಯ ಮಾಡ್ತೇವೆ, ನಾವು ಖಂಡಿತ ಮಾಡ್ತೇವೆ.
ಯಾಕಂದ್ರೆ ಆ ಭಾಗದಲ್ಲಿ ತುಂಬಾ ಜನರಿಗೆ ಹತ್ರ ಅದು, ಈ ಮೂಡಿಗೆರೆ, ಸಕಲೇಶ್ಪುರ ಎಲ್ರಿಗೂ. ಹಾ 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 ಹಾ. ಅವ್ರು ಮಾಡಿದ್ರೆ ಯಶಸ್ಸು ಆಗುತ್ತೆ. ಯಾಕಂದ್ರೆ ಗ್ರಾಮಾಭಿವೃದ್ಧಿಯಲ್ಲಿ ಲಕ್ಷಾಂತರ ಜನ ಅವರ.
ಹೌದು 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 ಹೌದು. ಅದಕ್ಕೆ ಎಂತ ನಮ್ಮಿಂದ ಎಂತದಾಗ್ಬೇಕು ಅದಕ್ಕೆ ನಾವು ಕೈ ಜೋಡಿಸ್ಬೇಕು.
ಓಕೆ ಸರ್, ಒಂದು 2-3 ಕಂಟೆಂಟ್ಗಳು ಉತ್ತಮವಾಗಿರುವಂತಹ ಕಂಟೆಂಟ್ಗಳನ್ನು ಕೊಟ್ಟಿದ್ರಿ, ಧನ್ಯವಾದಗಳು.